ಖಗರ್ತಾ ನದಿಯ ಕತೆ. ಒಮ್ಮೆ ಶಿವನು ಭೂಲೋಕದಲ್ಲಿ ತಿರುಗಾಡುತ್ತಿದ್ದನು. ಕೈಲಾಸ ಪರ್ವತದಿಂದ ಇಳಿದು ಭೂಮಿಯಲ್ಲೆಲ್ಲ ವಿನೋದದಿಂದ ಹೀಗೆ ಸುಮ್ಮನೆ ವಿಹಾರ ಮಾಡುತ್ತಿರುವ ಸಂದರ್ಭದಲ್ಲಿ ಆತನ ಮೈತುಂಬಾ ಧೂಳು ಮುಸುಕಿತು. ಕೈಲಾಸಕ್ಕೆ ತೆರಳುವಾಗ ಧೂಳು ಮೆತ್ತಿಕೊಂಡು ಹೋಗಲು ಅಸಹ್ಯವೆನಿಸಿತು. ಅದನ್ನು ಭೂಮಿಯಲ್ಲೇ ಬಿಟ್ಟು ಹೋಗಬೇಕೆಂದು ನಿರ್ಧರಿಸಿದನು. ತಲೆಯಲ್ಲಿರುವ ಜಟೆಯನ್ನು ಸುರಿಸಿ ಗಂಗಾಜಲವನ್ನು ಹರಿಯಿಸಿ ಮೈಯನ್ನು ಉಜ್ಜುತ್ತಾ ಮೆತ್ತಿರುವ ಧೂಳನ್ನು ಒಟ್ಟು ಸೇರಿಸಿ ಒಂದು ಉಂಡೆ ಮಾಡಿದನು. ಅನಂತರ ಆ ಮೃತ್ತಿಕೆಯಲ್ಲಿ ಒಂದು ಶಿಶುವಿನ ಶಿಲ್ಪವನ್ನು ಮೂಡಿಸಿದನು. ಕೆಂಡದಂತೆ ಕೆಂಪಾದ ಆ ಶಿಶುವಿನ ಶಿಲ್ಪಕ್ಕೆ ಜೀವಕಳೆಯನ್ನಿತ್ತನು. ಶಿವನು ನಾಟ್ಯಕಲೆಯಲ್ಲಿ ಚತುರನೇ ಹೊರತು ಶಿಲ್ಪಕಲೆಯಲ್ಲ. ಆದ್ದರಿಂದ ಅವನಿಂದ ರಚಿತವಾದ ಕಂದನ ಶಿಲ್ಪ ಸುಂದರವಾಗಿರಲಿಲ್ಲ. ಎಲ್ಲ ಅಂಗಗಳೂ ತುಸು ವಕ್ರವಾಗಿತ್ತು. ಆದ ಕಾರಣ ಆ ಮಗುವಿಗೆ ವಕ್ರ ಎಂದು ಹೆಸರನ್ನಿರಿಸಿ ಅದನ್ನು ಭೂಮಿಯಲ್ಲೇ ಬಿಟ್ಟು ತಾನು ಕೈಲಾಸ ಪರ್ವತವನ್ನು ಏರಿದನು. ಮಗು ಅಳುತ್ತಿತ್ತು. ಕಂದನ ರೋದನ ಕೇಳಿ ಭೂಮಿದೇವಿಗೆ ಸಹಿಸಲಾಗಲಿಲ್ಲ. ಅವಳು ಓಡಿ ಬಂದು ವಾತ್ಸಲ್ಯದಿಂದ ಎತ್ತಿಕೊಂಡಳು, ಮುದ್ದಾಡಿದಳು, ಮೊಲೆಯೂಡಿಸಿದಳು. ಭೂಮಿದೇವಿಯ ಸ್ತನ್ಯವನ್ನುಂಡ ವಕ್ರ ತನ್ನಷ್ಟಕ್ಕೆ ಬೆಳೆಯತೊಡಗಿದನು. ಭೌಮನೆಂದೇ ಕುಖ್ಯಾತನಾದನು. ಭೌಮ ಹಸಿವೆಯಿಂದ ಕೈಗೆ ಸಿಕ್ಕಿದ್ದನ್ನೆಲ್ಲ ಮುಕ್ಕತೊಡಗಿದನು. ಕೈಗೆ ಸಿಕ್ಕವರನ್ನ ಹಿಡಿದು ನುಂಗತೊಡಗಿದನು. ಋಷಿ ಮುನಿಗಳನ್ನು ಪೀಡಿಸಿದನು. ದೇವತೆಗಳನ್ನು ಹಿಂಸಿಸಿದನು. ಅತ್ಯುಗ್ರವಾದ ತನ್ನ ಶಕ್ತಿ ಸಾಮರ್ಥ್ಯಗಳಿಂದ ಲೋಕಕಂಟಕನಾದನು. ಭೂಮಿತಾಯಿ ಹೆದರಿದಳು. ಸಮುದ್ರವು ಅಲ್ಲೋಲ ಕಲ್ಲೋಲವಾಯಿತು. ಗ್ರಹ ತಾರೆಗಳು ಕಂಪಿಸತೊಡಗಿದವು. ಮರ ಗಿಡಗಳು ನಾಶವಾಯಿತು. ನದಿ, ಸರೋವರ, ಕೆರೆ, ಬಾವಿಗಳು ಬತ್ತಿದವು. ಜೀವಿಗಳು ಸಾಯುತ್ತಿದ್ದವು. ಲೋಕಕ್ಷೋಭೆಯಿಂದ ದೇವತೆಗಳು, ಋಷಿಗಳು ತತ್ತರಿಸಿದರು. ಅವರೆಲ್ಲರೂ ಜೊತೆಯಾಗಿ ಬ್ರಹ್ಮಲೋಕಕ್ಕೆ ಓಡಿದರು. ವಿಧಿಯೊಡನೆ ತಮ್ಮ ಸಂಕಷ್ಟವನ್ನು ನಿವೇದಿಸಿಕೊಂಡರು. ಬ್ರಹ್ಮನು ಅವರನ್ನು ಸಂತೈಸಿದನು. ಪರಿಸ್ಥಿತಿಯನ್ನು ಪರಾಮರ್ಶಿಸಿ ಭೌಮ ಶಿವನ ಪುತ್ರನಾದುದರಿಂದ ಶಿವನಲ್ಲೇ ಬವಣೆಯನ್ನು ಬಿತ್ತರಿಸೋಣವೆಂದು ತೀರ್ಮಾನಿಸಿ ಅವರೆಲ್ಲರನ್ನ ಕೂಡಿಕೊಂಡು ಕೈಲಾಸಕ್ಕೆ ಬಂದನು. ಬ್ರಹ್ಮನ ಜೊತೆಯಲ್ಲಿ ಭಯ ಮತ್ತು ದುಃಖಗಳಿಂದ ತನ್ನೆಡೆಗೆ ಬಂದ ಋಷಿಗಳನ್ನು ದೇವತೆಗಳನ್ನೂ ಕಂಡ ಶಿವ ಆಶ್ಚರ್ಯದಿಂದ ಬಂದಿರುವ ಕಾರಣವೇನೆಂದು ವಿಚಾರಿಸಿದನು. ಬ್ರಹ್ಮನು ಭೌಮನ ಬಗೆಗೆ ಆದ್ಯಂತವಾಗಿ ವಿವರಿಸಿದನು. ಶಿವನು ಅವರಿಗೆ ಅಭಯವಿತ್ತು ವಕ್ರನನ್ನು ಕೈಲಾಸಕ್ಕೆ ಕರೆಸಿದನು. ಓಡಿ ವಕ್ರ ಶಿವನಿಗೆ ನಮಿಸಿದನು. ಕಂದನನ್ನು ಎತ್ತಿ ಹಿಡಿದು ಒತ್ತಿನಲ್ಲಿ ಕುಳ್ಳಿರಿಸಿಕೊಂಡು ಈಶ್ವರ ಆತನಿಗೆ ಅಲ್ಲಿ ಬಂದಿರುವವರನ್ನೆಲ್ಲ ಪರಿಚಯ ಮಾಡಿಸಿದನು.
ಅವರಿಂದ ಲೋಕಕ್ಕೆ ಆಗುತ್ತಿರುವ ಉಪಕಾರಗಳನ್ನು ತಿಳುಹಿದನು. ಭೌಮನಿಗೆ ತನ್ನ ತಪ್ಪಿನ ಅರಿವು ಉಂಟಾಯಿತು. ಅವನು ಕಣ್ಣೀರು ಮಿಡಿದು ಶಿವನ ಪಾದಗಳಿಗೆ ನಮಸ್ಕರಿಸುತ್ತಾ, ನಾನು ಯಾರು, ಎಲ್ಲಿಂದ ಬಂದೆ, ಯಾಕಾಗಿ ಬಂದೆ, ತಪ್ಪು ದಾರಿಯನ್ನೇಕೆ ಹಿಡಿದೆ ಎಂದು ವಿನಯದಿಂದ ಪ್ರಶ್ನಿಸಿದನು. ಶಿವನು ಆತನ ಹುಟ್ಟಿನ ಸಂದರ್ಭವನ್ನು ಹೇಳಿ, ತಂದೆ ತಾಯಿಗಳ ಸರಿಯಾದ ಮಾರ್ಗದರ್ಶನದಿಂದ ಬೆಳೆಯದೆ ನೀನು ತಪ್ಪು ಮಾಡಿದೆ, ಇನ್ನು ಪಾಪಕರ್ಮಗಳನ್ನು ಮಾಡಬೇಡ, ನಿನಗಿನ್ನು ಮಂಗಳ ಎಂದು ಹೆಸರಾಗಲಿ, ಖಗರ್ತಾ ನದಿಯಲ್ಲಿ ಸ್ನಾನ ಮಾಡಿ ತಪಸ್ಸು ಮಾಡು, ಬಳಿಕ ಭೂಮಿಯಂತೆಯೇ ಎಲ್ಲ ಯೋಗ್ಯತೆ ಸಂಪತ್ತು ಇರುವ ಗ್ರಹವಾಗಿ ನಭೋಮಂಡಲವನ್ನೇರು ಎಂದು ಹರಸಿ ಕಳುಹಿಸಿದನು. ನೆರೆದವರು ನಿಬ್ಬೆರಗಾದರು. ಬ್ರಹ್ಮನು ಖಗರ್ತಾ ನದಿಯು ಹೇಗೆ ಹುಟ್ಟಿತು ಎಂದು ಪ್ರಶ್ನೆ ಮಾಡಿದನು. ಈಶ್ವರನು ಆ ನದಿಯ ಜನ್ಮಕಥೆಯನ್ನು ಹೇಳಿದನು. ನಾನು ಹಿಂದೆ ಭೂಮಿಗೆ ಬೀಳುವ ಗಂಗೆಯನ್ನು ಧರಿಸುವಾಗ ಸ್ವಲ್ಪಾಂಶ ಜಟೆಯಲ್ಲಿರುವ ಚಂದ್ರನ ಮೇಲೆ ಬಿದ್ದು ಮಹಾಕಾಲವನದೆಡೆಗೆ ಚಿಮ್ಮಿತು. ಅಲ್ಲಿ ಆ ಕ್ಷಣ ನದಿಯೊಂದು ಉದ್ಭವಿಸಿತು. ಚಂದ್ರನ ಅಂಶವೂ ಸೇರಿ ಆಕಾಶದಿಂದ ನೇರ ಭೂಮಿಗೆ ಬಿದ್ದು ಪ್ರವಹಿಸಿದ ಆ ನದಿಗೆ ಖಗರ್ತಾ ಎಂದು ಹೆಸರಾಯಿತು.